ಮಾಘ ಶುಕ್ಲ ದಶಮಿ ಶುಭತಿಥಿ ಶ್ರೀ ಅಜಿತನಾಥರ ಜನ್ಮ ಕಲ್ಯಾಣ. ವತ್ಸಲಾ ಜ್ಯೋತಿರಾಜ್ ಧರ್ಮಸ್ಥಳ ಅವರ ಸುಮಧುರ ಗಾಯನ ಆಲಿಸಿರಿ.
ಅಜಿತನೆ ನಿನ್ನ ದರ್ಶನಕ್ಕೆ ನಾ ಬಸದಿಗೆ ಬಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ. ವಿಜಯ ಸ್ವರ್ಗದೊಳು ಅವತರಿಸಿದ ತಂದೆ, ಅಜಿತ ಜಿನನಾಗಿ ಭೂಲೋಕಕ್ಕೆ ಬಂದೆ. ವಿಜಯ ಸ್ವರ್ಗದೊಳು ಅವತರಿಸಿದ ತಂದೆ, ಅಜಿತ ಜಿನನಾಗಿ ಭೂಲೋಕಕ್ಕೆ ಬಂದೆ. ವಿಜಯ ಸೇನೆ ಜಿತ ಶತ್ರು ನಿನ್ನ ತಾಯಿ ತಂದೆ, ನಿಜ ಬಾಲ ಚಂದ್ರನಂತೆ ನೀನು ಬೆಳೆದು ಬಂದೆ.
ಹಾರ್ದಿಕ ಧನ್ಯವಾದಗಳು. ನಮಿತಾ ಪರಮಾಜ್ ಬೆಳಗಾವಿ ಅವರ ಸುಮಧುರ ಗಾಯನ ಆಲಿಸಿರಿ.
ರಚನೆ ಪುರಂದರ ಕೇಸ್ತಿ. ಅಜಿತನೆ ನಿನ್ನ ದರ್ಶನಕ್ಕೆ ಬಸದಿಗೆ ಬಂದೆ, ಅಜಿತನೆ ನಿನ್ನ ದರ್ಶನಕ್ಕೆ ಬಸದಿಗೆ ಬಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ. ಅಜಿತನೆ ನಿನ್ನ ದರ್ಶನಕ್ಕೆ ಬಸದಿಗೆ ಬಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ. ರಾಜ ಸಾಮಂತರು ಶರಣಾದರು ನಿನ್ನ ಮುಂದೆ, ರಾಜ ಸಾಮಂತರು ಶರಣಾದರು ನಿನ್ನ ಮುಂದೆ, ವಿಜಯೀ ಭವನಾಗಲು ನೀ ಘಾತಿ ಕರ್ಮ ಒಂದೇ, ವಿಜಯೀ ಭವನಾಗಲು ನೀ ಘಾತಿ ಕರ್ಮ ಕೊಂದೆ. ಗಜಲಾಂಛನದಿಂದ ತ್ರಿಜಗದೋಳು ಮರೆದ ತಂದೆ, ಗಜಲಾಂಛನದಿಂದ ತ್ರಿಜಗದೋಳು ಮರೆದ ತಂದೆ, ಅಜಯನಾಗಿ ಮೋಕ್ಷಲಕ್ಷ್ಮಿ ಬಳಿಗೆ ಬಂದೆ, ಅಜಯನಾಗಿ ಮೋಕ್ಷಲಕ್ಷ್ಮಿ ಬಳಿಗೆ ಬಂದೆ, ಮೋಕ್ಷಲಕ್ಷ್ಮಿ ಬಳಿಗೆ ಬಂದೆ. ಅಜಿತನೆ ನಿನ್ನ ದರ್ಶನಕ್ಕೆ ಬಸದಿಗೆ ಬಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ. ಮೋಜಿನೊಳು ವ್ಯರ್ಥ ಕಾಲ ಕಳೆದಿರುವೆನು ಹಿಂದೆ, ಮೋಜಿನೊಳು ವ್ಯರ್ಥ ಕಾಲ ಕಳೆದಿರುವೆನು ಹಿಂದೆ, ಸೋಜಿಗ ಪಟ್ಟೆನು ಕವನ ರಚಿಸಿ ನಿನ್ನ ಮುಂದೆ, ಸೋಜಿಗ ಪಟ್ಟೆನು ಕವನ ರಚಿಸಿ ನಿನ್ನ ಮುಂದೆ. ಭಜಿಸುತ್ತ ನಿನ್ನ ದರ್ಶನಕ್ಕೆ ನಾವೋಡಿ ಬಂದೆ, ಭಜಿಸುತ್ತ ನಿನ್ನ ದರ್ಶನಕ್ಕೆ ನಾವೋಡಿ ಬಂದೆ.
ಸಂಜೀವಿನಿ ಸುಖ ಶಕ್ತಿಗೆ ಮೋಕ್ಷ ಮಾರ್ಗ ಒಂದೇ, ಸಂಜೀವಿನಿ ಸುಖ ಶಕ್ತಿಗೆ ಮೋಕ್ಷ ಮಾರ್ಗ ಒಂದೇ. ಅಜಿತನೇ ನಿನ್ನ ದರ್ಶನಕ್ಕೆ ಬಸದಿಗೆ ಬಂದೆ, ಪೂಜಿಸಲು ಪರಿಮಳ ಹೂಗಳನ್ನು ತಂದೆ, ಪೂಜಿಸಲು ಪರಿಮಳ ಹೂಗಳನ್ನು.
ಹಾರ್ದಿಕ ಧನ್ಯವಾದಗಳು. ಜೈ ಜಿನೇಂದ್ರ.